ಹಿರಿಯರ ವಿಷಯದಲ್ಲಿ ಈ ಇಪ್ಪತ್ತೈದು ಅಂಶಗಳು ನಿಮಗೆ ನೆನಪಿರಲಿ. ಹಿರಿಯರು ಮನೆಯ ಲಕ್ಷಣ. ಈ ಹಿರಿಯರ ಸಂಪ್ರದಾಯಗಳನ್ನು ಆಚರಿಸೋಣ ಬನ್ನಿ. ಮನೆಯ ಸಮೃದ್ಧಿ ಮತ್ತು ಮನದ ಸಾತ್ವಿಕತೆಗಾಗಿ ಕೆಲವು ಸಲಹೆಗಳು ಇಲ್ಲಿವೆ. ನಿಮಗೆ ಸಂಯಮ, ಸಮಯ ಇಲ್ಲದಿದ್ದರೂ ಈ ನಿಯಮಗಳಲ್ಲಿ ಕೆಲವನ್ನಾದರೂ ಪಾಲಿಸಿ. ಅದರಿಂದ ತಾನಾಗಿಯೇ ನಿಮ್ಮ ಮನ ಮನೆಯಲ್ಲಿ ಶಾಂತಿ ನೆಮ್ಮದಿ ಸಿಗುತ್ತೆ. ಹಣದಿಂದ ನಾವು ಏನೆಲ್ಲ ಖರೀದಿಬಹುದು, ಆದರೆ ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನಲ್ಲ. ಅದು ಸಿಗಬೇಕು ಅಂದರೆ ನಮ್ಮ ಪೂರ್ವಜರು ಹೇಳಿಕೊಟ್ಟ ಈ ಹಿರಿಯ ಸಂಪ್ರದಾಯಗಳನ್ನು ಆಚರಿಸಿದಾಗ ಮಾತ್ರ ಸಾಧ್ಯ. ಹಿರಿಯರು ನಮಗೆ ದೇವರಿದ್ದ ಹಾಗೆ ಅವರ ಅನುಭವ, ಮಾರ್ಗದರ್ಶನ, ಅವರ ಆಶೀರ್ವಾದ ನಮಗೆ ಅತ್ಯವಶ್ಯಕ. ಹಿರಿಯರು ಮನೆಯ ಲಕ್ಷಣ, ಅವರಿಲ್ಲದ ಮನೆ ಬಣಬಣ. ನಮ್ಮ ಹಿರಿಯರನ್ನು ಗೌರವಿಸುವ ಸಲುವಾಗಿ ನಿಯಮ ಪಾಲಿಸಿ. ಒಂದು, ಅವರ ಮುಂದೆ ಕುಳಿತಾಗ ಮೊಬೈಲ್ಗಳನ್ನು ದೂರವಿಡಿ. ಎರಡು, ಅವರು ಹೇಳುವ ಮಾತುಗಳನ್ನು ಪೂರ್ತಿಯಾಗಿ ಕೇಳಿ, ಮಧ್ಯದಲ್ಲೇ ನಿಲ್ಲಿಸಬೇಡಿ. ಮೂರು, ಅವರ ಅಭಿಪ್ರಾಯಕ್ಕೆ ಮನ್ನಣೆ ಮಣೆ ಹಾಕಿ. ನಾಲ್ಕು, ಅವರ ಜೊತೆ ಮಾತಾಡುವಾಗ ಚಿತ್ತವಿಡಿ. ಐದು, ಅವರ ಜೊತೆ ಇರುವಾಗ ಗೌರವದಿಂದ ನಡೆದುಕೊಳ್ಳಿ. ಆರು, ಸಂತೋಷದ ವಿಷಯ ಹೆಚ್ಚಾಗಿ ಹಂಚಿಕೊಳ್ಳಿ. ಏಳು, ದುಃಖದ ವಿಷಯ ಆದಷ್ಟು ದೂರವಿಡಿ. ಎಂಟು, ಅವರಿಗೆ ಇಷ್ಟವಿರುವ ಗೆಳೆಯರ, ಆಪ್ತರ ಬಗ್ಗೆ ಹೆಚ್ಚು ಹೆಚ್ಚು ಮಾತನಾಡಿ. ಒಂಬತ್ತು, ಅವರ ಸಂತೋಷದ ದಿನಗಳನ್ನು ಮೆಲುಕು ಹಾಕುವಂತೆ ಮಾಡಿ. ಹತ್ತು, ಕಳೆದು ಹೋದ ಕಹಿ ವಿಷಯಗಳನ್ನು ನೆನಪಿಸಬೇಡಿ, ಮರೆಯುವಂತೆ ಮಾಡಿ. ಹನ್ನೊಂದು, ಅವರ ಮುಂದೆ ಕುಳಿತಾಗ ಧ್ಯಾನದಲ್ಲಿರುವಂತೆ ಇರಬೇಕು, ಏಕಾಗ್ರತೆ ಇರಲಿ, ಬೇರೆಯವರ ಜೊತೆ ಮಾತಾಡಬೇಡಿ. ಹನ್ನೆರಡು, ಅವರ ಮುಂದೆ ಗೌರವವಾಗಿ ಕುಳಿತುಕೊಳ್ಳಿ, ಧನ್ಯತಾ ಭಾವ ಮೂಡಿರಲಿ. ಹದಿಮೂರು, ಅವರ ಮಾತುಗಳನ್ನು ತೆಗಳಬೇಡಿ, ಹೀಯಾಳಿಸಬೇಡಿ. ಹದಿನಾಲ್ಕು, ಅವರು ಮಾತನಾಡುವಾಗ ಅರ್ಧಕ್ಕೆ ನಿಲ್ಲಿಸಬೇಡಿ. ಹದಿನೈದು, ಅವರ ವಯಸ್ಸಿಗೆ ಗೌರವ ಕೊಡಿ. ಹದಿನಾರು, ಅವರ ಮುಂದೆ ಅವರ ಮಕ್ಕಳು, ಅವರ ಆಪ್ತರನ್ನು ಹೀಗಳೆಯಬೇಡಿ. ಹದಿನೇಳು, ನೀವು ಎಷ್ಟೇ ದೊಡ್ಡ ಹುದ್ದೆಯಲ್ಲಿರಲಿ, ನಿಮ್ಮ ಗೆಳೆಯರ ಮುಂದೆ ನಿಮ್ಮ ಹಿರಿಯರನ್ನು ಗೌರವಿಸಿ, ಇಲ್ಲದಿದ್ದರೆ ಗೆಳೆಯರೂ ಕೂಡ ಗೌರವಿಸುವುದಿಲ್ಲ. ಹದಿನೆಂಟು, ಅವರ ಮುಂದೆ ಜೋರಾಗಿ ಮಾತನಾಡಬೇಡಿ. ಹತ್ತೊಂಬತ್ತು, ಅವರ ಮುಂದೆ ಕಾಲು ತೋರಿಸುವ ಹಾಗೆ ಕುಳಿತುಕೊಳ್ಳಬೇಡಿ. ಇಪ್ಪತ್ತು, ಅವರ ಕಡೆ ಬೆನ್ನು ಮಾಡಿ ಕುಳಿತುಕೊಳ್ಳಬೇಡಿ. ಇಪ್ಪತ್ತೊಂದು, ಅವರ ನ್ಯೂನ್ಯತೆಯನ್ನು ಪದೇ ಪದೇ ಎತ್ತಿ ತೋರಿಸಬೇಡಿ. ಇಪ್ಪತ್ತೆರಡು, ಸಣ್ಣ ಸಣ್ಣ ಬಳಲಿಕೆಯನ್ನು ಅವರ ಮುಂದೆ ಹೇಳಬೇಡಿ. ಇಪ್ಪತ್ಮೂರು, ಅವರ ಸಂಪ್ರದಾಯಗಳನ್ನು ಬದಲಿಸಲು ಪ್ರಯತ್ನಿಸಬೇಡಿ. ಇಪ್ಪತ್ನಾಲ್ಕು, ನಿಮ್ಮ ಕಷ್ಟಗಳನ್ನೇ ಪದೇ ಪದೇ ತಿಳಿಸಬೇಡಿ, ಆದರೆ ಅವರಿಂದ ಸಲಹೆ ಪಡೆದುಕೊಳ್ಳಿ. ಇಪ್ಪತ್ತೈದು, ಅವರು ಏನಾದರೂ ತಪ್ಪು ಮಾಡಿದರೆ ನಗಾಡಬೇಡಿ, ನೋಡಿಯೂ ನೋಡದ ಹಾಗೆ ಇದ್ದುಬಿಡಿ.